ಎಲ್ಲರಿಗೂ ನಮಸ್ಕಾರ. ಒಂದೆರಡು ಲಕ್ಷದ ಕಾರಿಗೆ ಯಾರೂ ಮಣ್ಣಿನ ಪೆಟ್ರೋಲ್ ಅಥವಾ ಡೀಸೆಲ್ ಹಾಕಿಸುವುದಿಲ್ಲ, ಯಾಕೆಂದರೆ ಇಂಜಿನ್ ಹಾಳಾಗುತ್ತದೆ ಅಂತ. 4-5 ಲಕ್ಷದ ಕಾರಿಗೇನೆ ಇಷ್ಟು ಕಾಳಜಿ ವಹಿಸೋರು ನಿಮ್ಮ ಶರೀರದ ಬಗ್ಗೆ ಏಕೆ ಕಾಳಜಿ ವಹಿಸೋದಿಲ್ಲ? ನಿಮ್ಮ ಶರೀರಕ್ಕೆ ಗುಟ್ಕಾ, ಸಿಗರೇಟ್, ಸಾರಾಯಿ ಹಾಕೋಕ್ಕಿಂತ ಮೊದಲು ಇದನ್ನು ಏಕೆ ಯೋಚನೆ ಮಾಡುವುದಿಲ್ಲ? ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದರೂ ಸಹ ನಿಮ್ಮ ಶರೀರದ ಒಂದು ಅಂಗವೂ ಕೂಡ ಸಿಗುವುದಿಲ್ಲ. ನಿಮ್ಮ ಕಿಡ್ನಿ ಹಾಳಾದರೆ ಯಾರಾದರೂ ಕೊಡುತ್ತಾರಾ? ಇಲ್ಲ. 1 ಕೋಟಿಗೆ ಲಿವರ್ ಕೊಡ್ತಾರಾ ಅಥವಾ ಹೃದಯ ಕೊಡ್ತಾರಾ? ಇಲ್ಲ, ಕೊಡುವುದಿಲ್ಲ. ಅದೇ 1 ಕೋಟಿಗೆ 50 ಕಾರುಗಳು ಬೇಕಾದರೂ ಸಿಗುತ್ತವೆ. ಅದಕ್ಕೋಸ್ಕರ ಕಾರಿಗಿಂತ ನಿಮ್ಮ ಶರೀರದ ಬಗ್ಗೆ ತುಂಬ ಕಾಳಜಿ ವಹಿಸಿ. ಪ್ರಪಂಚಕ್ಕಾಗಿ ಒಂದು ಒಳ್ಳೆ ವ್ಯಕ್ತಿ ಆಗುತ್ತೀರಾ ಹಾಗೂ ನಿಮ್ಮ ಕುಟುಂಬಕ್ಕೆ ನೀವೇ ಆಧಾರ ಸ್ತಂಭ. ನಿಮ್ಮ ಶರೀರವನ್ನು ಸರಿಯಾಗಿ ಕಾಪಾಡುವುದನ್ನು ನಿಮ್ಮ ಜವಾಬ್ದಾರಿ. ನಿಮ್ಮ ಈ ಶರೀರ ಮತ್ತು ಬುದ್ಧಿಯನ್ನು ಸರಿಯಾಗಿ ಉಪಯೋಗಿಸಿಕೊಂಡಿದ್ದೇ ಆದರೆ ನಿಮ್ಮ ಜೀವನದಲ್ಲಿ ನಿಮಗೆ ಆಗದೇ ಇರುವಂತಹ ಕೆಲಸ ಯಾವುದೂ ಇಲ್ಲ. ಉಪಯೋಗವಿಲ್ಲದೆ ವಿಡಿಯೋ ನೋಡುವುದಕ್ಕಿಂತ ನನ್ನನ್ನು ಫಾಲೋ ಮಾಡಿ ನಿಮ್ಮ ಜೀವನಕ್ಕೆ ಒಂದು ದಾರಿ ಕಂಡುಕೊಳ್ಳಿ.